ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಇದೊಂದು ಅಡಿಕೆ ಗಿಡವನ್ನು ನೋಡಿ, ಕಳೆಗಳೆಲ್ಲ ಸುತ್ತಿಕೊಂಡು ಬಗ್ಗಿಸಿ ಬಿಟ್ಟಿದೆ ಅಡಿಕೆ ಗಿಡವನ್ನು ನೋಡಿ. ಈ ಶೂನ್ಯ ಬಂಡವಾಳ ಕೃಷಿಯ ಮುಖ್ಯ ಉದ್ದೇಶವನ್ನು ಕೂಡ ಇದೆ ಸ್ನೇಹಿತರೆ. ನಮ್ಮ ಅಡಿಕೆ ಗಿಡಗಳಿಗೆ ಬರ ನಿರೋಧಕ ಗುಣ ಮತ್ತು ಪ್ರಕೃತಿಯಲ್ಲಿ ಬರುವಂತಹ ಕಷ್ಟಗಳು, ಸವಾಲುಗಳನ್ನು ಎದುರಿಸಿ ನಿಲ್ಲಬೇಕಾದ್ರೆ ಈ ರೀತಿಯ ಪರಿಸ್ಥಿತಿಗಳನ್ನೆಲ್ಲ ಅದು ಎದುರಿಸಿ ನಿಂತರೆ ಮಾತ್ರ ಅದು ಒಂದು ಗಟ್ಟಿಮುಟ್ಟಾದ ಅಡಿಕೆ ಗಿಡ ಆಗ್ತದೆ. ಇಲ್ಲದಿದ್ದರೆ ನಾವು ಸಾಕಿ ಸಾಕಿ ಅಡಿಕೆ ತೋಟವನ್ನು ಸಾಕಣೆ ಮಾಡಿ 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 ಅದು ಬಾಯ್ಲರ್ ಕೋಳಿಯ ರೀತಿ ಆಗ್ತದೆ ಸ್ನೇಹಿತರೆ, ನಾಟಿ ಕೋಳಿಯ ರೀತಿ ಆಗಲ್ಲ ಯಾವುದೇ ಕಾರಣಕ್ಕೂ. ನಮಗೆ ಅಡಿಕೆ ಗಿಡಗಳು ಆರೋಗ್ಯವಾಗಿ ಚುರುಕಾಗಿ ಒಳ್ಳೆಯ ಇಳುವರಿಯನ್ನು ಕೊಡಬೇಕಾದ್ರೆ ಅದು ಊರಿನ ಕೋಳಿಯ ರೀತಿ ಬೆಳಿಬೇಕು. ನಾವೇನು ಮಾಡ್ತಾ ಇದ್ದೇವೆ, ಬೇಕಾದಷ್ಟು ಗೊಬ್ಬರವನ್ನು ಕೊಟ್ಟು ಅದು ಕೊಟ್ಟು ಇದು ಕೊಟ್ಟು ಅಂತ ಹೇಳಿ ಮದ್ದೆಲ್ಲ ಹೊಡೆದು ಹೊಡೆದು ಅದನ್ನು ನಾವು ಬ್ರಾಯ್ಲರ್ ಕೋಳಿಯ ರೀತಿ ಮಾಡಿರ್ತೇವೆ. ನೋಡಿ, ನೈಸರ್ಗಿಕವಾಗಿ ಬಂದಂತಹ ಗಿಡ ನೋಡಿ ಹೇಗಿದೆ ಅಂತ. ಯಾವುದೇ ಗೊಬ್ಬರ ಕೊಟ್ಟಿಲ್ಲ, ಯಾವುದೇ ಗುಂಡಿ ತೆಗೆದಿಲ್ಲ, ಹಿಟಾಚಿ ಉಪಯೋಗಿಸಿಲ್ಲ. ಸಹಜವಾಗಿ ಬಂದಿರುವಂತಹ ಕಳೆಗಳ ಎಡೆಯಲ್ಲಿ ಬೆಳೆದಿರುವಂತಹ ಎರೆಹುಳಗಳು ಹಾಕಿರುವಂತಹ ಹಿಕ್ಕೆಗಳಲ್ಲಿರುವಂತಹ ಗೊಬ್ಬರವನ್ನು ಹೀರಿಕೊಂಡು ಸಮೃದ್ಧಿಯಾಗಿ ಬೆಳೆದಿದೆ ನೋಡಿ. ಸಹಜ ಕೃಷಿ ಪದ್ಧತಿ ಅಥವಾ ಶೂನ್ಯ ಬಂಡವಾಳ ಕೃಷಿ ಪದ್ಧತಿಯ ಒಂದು ಮುಖ್ಯ ಲಾಭ ಏನಂತ ಹೇಳಿದರೆ, ನಮ್ಮ ತೋಟಕ್ಕೆ ನಾವು ಪದೇ ಪದೇ ಬರುವ ಅಗತ್ಯ ಇಲ್ಲ. ಯಾಕಂತ ಹೇಳಿದರೆ ಇಲ್ಲಿ ತೋಟವನ್ನು ನಾವು ಸಾಕುವುದೇ ಇಲ್ಲ. ನಮ್ಮ ತೋಟವನ್ನು ಸಾಕುವುದು ಜೀವಿಗಳು, ಎರೆಹುಳಗಳು, ಇನ್ನಿತರ ಜೀವಿಗಳು, ಜೀವಾಣುಗಳು, ಕಳೆಗಳು. ಎರೆಹುಳಗಳಿಗೆ ಆಹಾರಗಳೆಲ್ಲ ಈ ಕಳೆಗಳ ತ್ಯಾಜ್ಯಗಳು. ನೋಡಿ, ಈ ಗಿಡವನ್ನು ನೋಡಿ ಇನ್ನೊಮ್ಮೆ, ಎಷ್ಟು ಕಠಿಣ ಪರಿಸ್ಥಿತಿಯಲ್ಲಿ ಈಗ ಸದ್ಯಕ್ಕಿದೆ ಅಂತ. ಈಗ ಏನಾಗ್ತದೆ ಆ ಗಿಡಕ್ಕೆ, ನಾನು ಬದುಕಬೇಕಾದ್ರೆ ಏನಾದರೂ ಮಾಡಲೇಬೇಕು ಅಂತ ಹೇಳಿ ಅದು ಆದಷ್ಟು ಮತ್ತು ಮತ್ತು ಕಠಿಣ ಪರಿಸ್ಥಿತಿಯನ್ನು ಎದುರಿಸಲಿಕ್ಕೆ ರೆಡಿಯಾಗಿರ್ತದೆ. ನಾವು ಒಂದು ತಿಂಗಳಿಗೊಮ್ಮೆ ಹೀಗೆ ತೋಟಕ್ಕೆ ಭೇಟಿ ಕೊಟ್ಟಾಗ, ಅದನ್ನು ಬಳ್ಳಿಯನ್ನು ಬಿಡಿಸಿಕೊಟ್ಟಾಗ ಅದಕ್ಕೆ ಒಂದು ರಿಲೀಫ್ ಸಿಕ್ಕಾಗೆ ಆಗ್ತದೆ. ಅದು ಮತ್ತೂ ಬಲಿಷ್ಠವಾಗಿ ಬೆಳೆಯುತ್ತದೆ. ಇನ್ನೂ ಈ ಕಳೆ ನನ್ನ ಸುತ್ತಿಕೊಳ್ಳುವಾಗ ನಾನು ಇನ್ನೂ ಸ್ಟ್ರಾಂಗ್ ಆಗಿರಬೇಕಂತ ಅದು ಎನಿಸ್ಕೊಂಡು ಒಳ್ಳೆ ದಷ್ಟಪುಷ್ಟವಾಗಿ ಬೆಳೆಯಲಿಕ್ಕೆ ಪ್ರಯತ್ನಿಸ್ತದೆ. ನೋಡಿ ಈ ಗಿಡವನ್ನು ನೋಡಿ ಹೇಗಿದೆ ಅಂತ ನೋಡಿ, ಈ ಗಿಡವನ್ನು ನೋಡಿ. ಕಳೆಗಡೆಗಳ ಎಡೆಯಿಂದ ಬದುಕಿ ಬಂದಂತಹ ಗಿಡಗಳು, ಯಾವುದೇ ಗೊಬ್ಬರವನ್ನು ಕೊಡದೆ, ಯಾವುದೇ ರೀತಿಯ ಪೋಷಣೆಗಳನ್ನು ಇದು ಒಳಪಡದೆ ಬೆಳೆದಿರುವಂತಹ ಗಿಡಗಳು ನೋಡಿ, ನೈಸರ್ಗಿಕವಾಗಿ ಬೆಳೆದಿರುವಂತಹ ನೋಡಿ. ಇಲ್ಲೊಂದು ಯಾವುದೋ ರೀತಿಯ ಒಂದು ಹುಳ ಇದೆ ನೋಡಿ, ಅದು ಆ ಗಿಡಗಳಿಗೆ ಹಾನಿಯೂ ಮಾಡಬಹುದು ಅಥವಾ ಹಾನಿ ಮಾಡದೇನೂ ಇರಬಹುದು. ಆದರೆ ಪ್ರತಿಯೊಂದು ಸಮಸ್ಯೆಗಳನ್ನು ಎದುರಿಸಿ ಬೆಳೆಯುವಂತಹ ಗುಣ ಈ ಗಿಡಗಳಿಗೆ ಬರ್ತದೆ.
ಇಲ್ಲಿ ಸ್ನೇಹಿತರೆ, ನಾವು ಅಡಿಕೆ ಗಿಡವನ್ನು ಸಾಕುವುದಿಲ್ಲ, ಇದು ಏನು ಮಾಡ್ತದೆ, ನಮ್ಮನ್ನು ಸಾಕ್ತದೆ. ಮುಂದೆ ದೊಡ್ಡ ದೊಡ್ಡ ತೋಟದ ಗಿಡ ಆದ ಮೇಲೆ ಇನ್ನು ಇದು ಬೆಳವಣಿಗೆ ಆಗಿ ಇಳುವರಿ ಬಂದ ನಂತರ ನಮ್ಮನ್ನು ಇದು ಸಾಕ್ತದೆ. ಇದಕ್ಕೆ ಯಾವುದೇ ರೀತಿಯ ಗೊಬ್ಬರ ಕೊಡುವ ಅನಿವಾರ್ಯತೆ ಇಲ್ಲ. ಯಾಕೆಂತ ಹೇಳಿದರೆ ಎಲ್ಲವನ್ನೂ ಇದು ತಯಾರಿಸಿಕೊಂಡು, ಆಹಾರವನ್ನು ತಯಾರಿಸಿಕೊಂಡು ಅದರ ಸ್ವಂತ ಕಾಲಲ್ಲಿ ಅದು ನಿಂತಿರ್ತದೆ. ನಾವು ನೀವು ಬಾಕಿ ತೋಟದವರೆಲ್ಲ ಏನು ಮಾಡ್ತೇವೆ, ನಾವು ಹೊರಗಿನಿಂದ ರಸಗೊಬ್ಬರ ಕೊಟ್ಟಾಗ ಅದರ ಕಾಲ ಮೇಲೆ ನಿಲ್ಲುವಂತಹ ಗುಣವನ್ನು ಅದು ಕಳೆದುಕೊಂಡು ಬಿಡ್ತದೆ. ಬೇರೆ ಬೇರೆ ರೋಗಗಳಿಗೆ ಪದೇ ಪದೇ ತುತ್ತಾಗ್ತದೆ. ಇಲ್ಲಿ ರೋಗ ಬಾಧೆ ಬಂದ್ರೂ ಕೂಡ ಅದಕ್ಕೆ ಅದರ ರೋಗವನ್ನು ನಿಯಂತ್ರಿಸುವ ಶಕ್ತಿ ಕೂಡ ಇರ್ತದೆ ಸ್ನೇಹಿತರೆ. ಹಾಗಾಗಿ ಯಾವುದೇ ರೀತಿಯ ರೋಗಗಳು ಬಂದರೂ ರೋಗ ನಿರೋಧಕ ಗುಣ ಗಿಡಗಳಿಗೆ ಬರಬೇಕಾದ್ರೆ
ಅದನ್ನು ಅದರಷ್ಟಕ್ಕೆ ಬೆಳೆಯಲಿಕ್ಕೆ ಬಿಟ್ಟರೆ ಮಾತ್ರ ಸಾಧ್ಯ ಸ್ನೇಹಿತರೆ.
ಇಲ್ಲಿ ನೋಡಿ, ಹಳೆಯ ಗಿಡ ನೋಡಿ, ನಂದು 10 ವರ್ಷದ ಗಿಡಗಳು ಹೇಗಿದೆ ಹಿಂಗಾರ ಅಂತ ನೋಡಿ. ಯಾವುದೇ ಗೊಬ್ಬರ ಕೊಡಲಿಲ್ಲ. ಎಲೆಗಳನ್ನು ನೋಡಿ ಎಷ್ಟು ಆರೋಗ್ಯವಾಗಿದೆ ಅಂತ ನೋಡಿ. 10 ವರ್ಷದ ಗಿಡಗಳು ಇನ್ನೂ ಜಾಸ್ತಿ ಎತ್ತರ ಬೆಳೆದಿಲ್ಲ. ಯಾಕಂತ ಹೇಳಿದರೆ ಅತ್ಯಂತ ಬಿಸಿಲಿನ ವಾತಾವರಣದಲ್ಲಿರುವಂತಹ ಗಿಡಗಳಿದೆಲ್ಲ. ರೋಗ ನಿರೋಧಕ ಗುಣ ಅತ್ಯಂತ ಹೆಚ್ಚಿನ ಮಟ್ಟದಲ್ಲಿರ್ತದೆ ಸ್ನೇಹಿತರೆ. ಇದಕ್ಕೆ ಹಣಕಾಸಿನ ಅಗತ್ಯವೂ ಇಲ್ಲ. ಈ ರೀತಿ ಕೃಷಿ ಮಾಡಲಿಕ್ಕೆ ದುಡ್ಡೇ ಬೇಡ. ಕೇವಲ ಅಡಿಕೆಯ ಬಿತ್ತನೆ ಬೀಜ ನಮಗೆ ಸಿಕ್ಕಿದರೆ ಸಾಕು. ಒಳ್ಳೆಯ ಗುಣಮಟ್ಟದ, ಒಳ್ಳೆಯ ಇಳುವರಿ ಕೊಡುವಂತಹ ಬಿತ್ತನೆ ಬೀಜ ಸಿಕ್ಕಿದರೆ ನಾವು ಅದನ್ನು ಮೊಳಕೆ ಬರಿಸಿ ಕೇವಲ ಭೂಮಿಯಲ್ಲಿ ಹಾಕಿಬಿಡುವುದು, ಭೂಮಿ ತಾಯಿಯ ಮಡಿಲಿಗೆ ಹಾಕಿಬಿಡುವುದು ಅಂತ ಹೇಳ್ಬೋದು. ಹೆಚ್ಚು ಹೇಳುವುದಾದರೆ ಯಾವುದೇ ಹಿಟಾಚಿ ಉಪಯೋಗಿಸದೆ ಭೂಮಿ ತಾಯಿಯ ಮಡಿಲಿಗೆ ಈ ಅಡಿಕೆ ಬೀಜವನ್ನು, ಗಿಡಗಳನ್ನು ಹಾಕಿಬಿಡುವುದು. ಮತ್ತೆಲ್ಲವೂ ಪ್ರಕೃತಿಯೇ ನೋಡಿಕೊಳ್ತದೆ, ಈ ಕಳೆಗಳೇ ನೋಡಿಕೊಳ್ತದೆ. ಈ ಕಳೆಗಳ ಎಡೆಯಲ್ಲಿ ಎರೆಹುಳಗಳಿರ್ತದೆ, ಜೀವಿಗಳಿರ್ತದೆ, ಕೋಟಿಗಟ್ಟಲೆ ಜೀವಿ ಇರ್ತದೆ. ನಾವು ಪದೇ ಪದೇ ಎರೆಹುಳ ಎರೆಹುಳ ಅಂತ ಹೇಳುವಂಥ ಅಗತ್ಯ ಇಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಕೇವಲ ಒಂದೇ ಎರೆಹುಳದಿಂದ ಆಗುವಂಥದ್ದಲ್ಲ, ನೂರಾರು ಜೀವಿಗಳು, ಯಾವುದೇ ಯಾವುದೋ ಹೆಸರು ಇಲ್ಲದಂತಹ ಜೀವಿಗಳೆಲ್ಲವೂ ಇರ್ತದೆ. ಅದರ ಪ್ರತಿ ಹಿಕ್ಕೆಗಳು ಕೂಡ ಬೇರೆ ಬೇರೆ ರೀತಿಯ ಪೋಷಕಾಂಶಗಳನ್ನು ಒಳಗೊಂಡಿರ್ತದೆ. ನಾವು ಗಮನಿಸಬೇಕಾದ ವಿಷಯ ಅದು ಸ್ನೇಹಿತರೆ. ಕೆಲವರು ಹೇಳ್ತಾರೆ ಕಳೆ ಬೆಳೆಸಿದರೆ ಏನು ಅದರಲ್ಲಿ ಅದು ಕಳೆಯ ಗೊಬ್ಬರವನ್ನು ಮಣ್ಣಿನ ರಸ ಸತ್ವವನ್ನು ಹೀರಿಕೊಳ್ಳುವುದಿಲ್ಲ ಅಂತ ಕೆಲವರು ಅಂದ್ಕೊಂಡಿದ್ದಾರೆ. ಆದರೆ ನಾವು ತಿಳ್ಕೊಳ್ಬೇಕಾದ ಏನಂತ ಹೇಳಿದರೆ ಸ್ನೇಹಿತರೆ, ಇಲ್ಲಿ ಇರುವೆಯಿಂದ ಹಿಡಿದು ಹೆಗ್ಗಣದವರೆಗಿನ ಜೀವಿಗಳೆಲ್ಲ ಇರ್ತದೆ. ಪ್ರತಿಯೊಂದು ಜೀವಿಗಳ ಹಿಕ್ಕೆಗಳಲ್ಲಿಯೂ ಬೇರೆ ಬೇರೆ ರೀತಿಯ ಪೋಷಕಾಂಶಗಳಿರ್ತದೆ. ನಮ್ಮ ಗಿಡಗಳಿಗೆ ಬೇಕಾದಂತಹ ಎಲ್ಲ ರೀತಿಯ ಮುಖ್ಯ ಗೊಬ್ಬರ ಇರ್ಬೋದು ಅಥವಾ ಲಘು ಪೋಷಕಾಂಶ ಇರ್ಬೋದು, ಯಾವುದೇ ರೀತಿಯ ಗೊಬ್ಬರಗಳನ್ನು ಇದು ಒದಗಿಸಿಕೊಡ್ತದೆ. ನೀವೇ ಗಮನದಲ್ಲಿಡಿ, ನೀವು ಕೇವಲ ಒಂದೆರಡು ರೀತಿಯ ಪ್ರಾಣಿ ಪಕ್ಷಿಗಳ ಗೊಬ್ಬರವನ್ನು ಕೊಡೋದು, ಕೇವಲ ಕೋಳಿ ಗೊಬ್ಬರವೋ ಆಡಿನ ಹೆಕ್ಕೆಯೋ ಅಥವಾ ರಾಸಾಯನಿಕ ಗೊಬ್ಬರವೋ. ಇಲ್ಲಿ ಅದರ 100 ಪಟ್ಟು ವಿವಿಧ ರೀತಿಯ ಗೊಬ್ಬರ ಇರ್ತದೆ ಈ ಮಣ್ಣಿನ ಅಡಿಯಲ್ಲಿ. ಹಾಗಾಗಿ ಸ್ನೇಹಿತರೆ, ಯಾವುದೇ ರೀತಿಯ ಹಣ ಖರ್ಚು ಮಾಡದೆ, ಯಾವುದೇ ರೀತಿಯ ರಾಸಾಯನಿಕವನ್ನು ಉಪಯೋಗಿಸದೆ, ಯಾವುದೇ ರೀತಿಯ ಕಷ್ಟವನ್ನು ಪಡದೆ. ಇಲ್ಲಿ ಮುಖ್ಯವಾಗಿ ಅದು ನಾವು ನೋಡಬೇಕಾದ್ದು, ಇಲ್ಲಿ ಈ ರೀತಿಯ ಕೃಷಿ ಮಾಡಲಿಕ್ಕೆ ಕಷ್ಟನೇ ಇಲ್ಲ. ಯಾಕಂತ ಹೇಳಿದರೆ ನಾವು ಪದೇ ಪದೇ ಬರುವ ಅಗತ್ಯ ಇಲ್ಲ. ಈ ಬಳ್ಳಿಗಳು ಗಿಡಗಳಿಗೆ ಸುತ್ತುಕೊಂಡು ಹೋಗಬೇಕದು, ಅದಕ್ಕೆ ಅದರ ಕಷ್ಟವನ್ನು ಅದು ಅದನ್ನು ಎದುರಿಸಿ ನಿಲ್ಲುವ ಶಕ್ತಿ ಬರಬೇಕು. ನೋಡಿ, ಇಲ್ಲಿ ಈ ಬಳ್ಳಿಗಳು ಅಡಿಕೆ ಗಿಡಕ್ಕೆ ಹಬ್ತಾ ಇದೆ ನೋಡಿ. ಕೆಲವು ಸಲ ಹಬ್ಬಿ ಹಬ್ಬಿ ಅದರ ಮುಖ್ಯ ತುದಿಯನ್ನೇ ಬಗ್ಗಿಸಿ ಬಿಡ್ತದೆ. ಆದರೆ ನಾವು ಒಂದು ತಿಂಗಳಿಗೊಮ್ಮೆ ಹೀಗೆ ಬಂದು ಈ ಜಾಗವನ್ನು ಹೀಗೆ ಕಟ್ಟು ಮಾಡಿಕೊಟ್ರೆ ಅದಕ್ಕೆ ಮತ್ತು ಮುಂದಿನ ಸಲ ಅದಕ್ಕಿಂತ ಸ್ಟ್ರಾಂಗಾಗಿ ಅದು ಬರ್ತದೆ ಸ್ನೇಹಿತರೆ. ಗಿಡಗಳು ಬೆಳವಣಿಗೆ ಆಗ್ತದೆ, ಅತ್ಯಂತ ಗುಣಮಟ್ಟದಲ್ಲಿ ಅಭಿವೃದ್ಧಿ ಆಗ್ತದೆ ಗಿಡಗಳು. ಸ್ನೇಹಿತರೆ, ಇನ್ನು ಈ ಬರ ನಿರೋಧಕ ಗುಣ ಅಂತ ಹೇಳಿದರೆ ಏನಂತ ನಿಮಗೆ ಅರ್ಥವಾಗಬೇಕಾದ್ರೆ, ಉದಾಹರಣೆಗೆ ಈಗ ಸಾಫ್ಟ್ವೇರ್ ಇಂಜಿನಿಯರ್ ಇರ್ತಾರೆ, ಅವರೆಲ್ಲ ACಯಲ್ಲಿಯೇ ಕುಳಿತುಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಈಗ ನಮ್ಮ ಮಾಮೂಲು ಉಷ್ಣಾಂಶ ಎಷ್ಟಿದೆ ಅಂತ ನಿಮಗೆಲ್ಲ ಗೊತ್ತು. ಅವರಿಗೆಲ್ಲ ACಯ ಕೆಲಸವನ್ನು ಬಿಟ್ಟು ನಮ್ಮ ಊರಿಗೆ ಬಂದಾಗ ಇಲ್ಲಿ ಊರಿನಲ್ಲಿ ನಿಲ್ಲಲಿಕ್ಕೆ ಆಗುವುದಿಲ್ಲ. ಯಾಕಂತ ಹೇಳಿದರೆ ಅವರವರ ಶರೀರ ಅಷ್ಟು ACಯ ವಾತಾವರಣಕ್ಕೆ ಒಗ್ಗಿಕೊಂಡಿರ್ತದೆ. ಪ್ರಕೃತಿ ಸಹಜವಾದ ವಾತಾವರಣಕ್ಕೆ ಅವರಿಗೆ ಬದುಕಲಿಕ್ಕೆ ಕಷ್ಟ ಆಗ್ತದೆ. ಆದರೆ ನಮಗೆ ಈ ವಾತಾವರಣದಲ್ಲಿ ನಮಗೆ ಸ್ವಲ್ಪ ಸೆಕೆ, ಸ್ವಲ್ಪ ಬಿಸಿ ಅಂತ ಅನಿಸಿದ್ರೂ ಕೂಡ ನಾವು ಯಾವುದೇ ಸಮಸ್ಯೆ ಇಲ್ಲದೆ ಇಲ್ಲಿ ಬದುಕ್ತಾ ಇರ್ತೇವೆ. ಆದರೆ ನೀವು ಗಮನದಲ್ಲಿಡಬೇಕಾದ ಇನ್ನೊಂದು ವಿಷಯ ಏನಂತ ಹೇಳಿದರೆ, ಈ ಡಾಮರ್ ಕೆಲಸ ಮಾಡ್ತಾ ಇರುವವರನ್ನು ನೋಡಿ ನೀವು ಮೊದಲನೇದಾಗಿ. ಅವರು ಆ ಸುಡು ಬಿಸಿಲಿನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಯಾಕಂತ ಹೇಳಿದರೆ ಅವರ ಶರೀರಕ್ಕೆ ಆ ಕೆಪಾಸಿಟಿ ಇರ್ತದೆ ಸ್ನೇಹಿತರೆ. ಅದೇ ರೀತಿಯ ಕೆಪಾಸಿಟಿ ಅಂತ ಹೇಳ್ತೇವಲ್ಲ, ಅದನ್ನೇ ನಮ್ಮ ಅಡಿಕೆ ಗಿಡಗಳಿಗೆ ಬರಬೇಕಾದ್ರೆ ನಾವು ಈ ಶೂನ್ಯ ಬಂಡವಾಳ ಕೃಷಿ ಮಾಡಿದರೆ ಖಂಡಿತವಾಗಿ ಬರ್ತದೆ. ಅದಕ್ಕೆ ಎಷ್ಟು ಶಕ್ತಿ ಇದೆಯೋ ಅಷ್ಟು ಬಲಿಷ್ಠವಾಗಿ ಬೆಳೆಯುವಂಥ ಗುಣ ಅದಕ್ಕಿದೆ. ಅದಕ್ಕೆ ಬರ ನಿರೋಧಕ ಗುಣ ಅಂತ ಹೇಳುವುದು. ನಾವು ಅದನ್ನು ಅಡಿಕೆ ಗಿಡಗಳಲ್ಲಿ ಅದನ್ನು ಭರಿಸಬೇಕು, ಆ ಗುಣವನ್ನು ನಾವು ಅದಕ್ಕೆ ಭರಿಸಬೇಕು. ಇದು ಸಣ್ಣ ಗಿಡ ಇರುವಾಗಲೇ ಅದಕ್ಕೆ ಬಿಸಿಲು ತಾಗಬಾರ್ದಂತ ಅದಕ್ಕೆಲ್ಲ ಮದೆಗಟ್ಟಿ, ಆಮೇಲೆ ಬೇಕಾದಷ್ಟು ಅದಕ್ಕೆ ಸೆಕೆ ಆಗ್ತದೆ ಅಂತ ಕೆಲವರು ಯಥೇಚ್ಛವಾಗಿ ನೀರು ಕೊಟ್ಟು ಆ ಗಿಡಗಳಲ್ಲಿ ಆ ಬರ ನಿರೋಧಕ ಗುಣ ಬರುವುದು ಹೇಗೆ ಅಂತ ಹೇಳಿ ಸ್ನೇಹಿತರೆ.
ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೆ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.